ನೀವು ಚಿತ್ರಲೋಕದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ ಚಿತ್ರಲೋಕದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.
ಆದ್ಮೇಲೆ ನಮಸ್ಕಾರ, ನಾನು km veeresh, chitraloka ಸಂಪಾದಕ. ಎಲ್ಲರಲ್ಲೂ ನನ್ನ ಒಂದು ರಿಕ್ವೆಸ್ಟ್, ಯಾರು chitraloka ವಿಡಿಯೋಗಳು ನೋಡ್ತಾ ಇದ್ದೀರಿ ಅವರೆಲ್ಲ chitraloka ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಜೊತೆ ಇದ್ದಾರೆ ಶಂಕರ್ ಅಶ್ವಥ್. ಶಂಕರ್ ಅಶ್ವಥ್ ಅಂದ ತಕ್ಷಣ ಹೆಸರಲ್ಲೇ ಇದೆ ಅಶ್ವಥ್ ಅಂದ್ಬಿಟ್ಟು ಅವ್ರ ಮಗ. ಅಪ್ಪ ಸುಮಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ, ಎಲ್ಲೂ ಅವರ ಬಗ್ಗೆ ಒಂದೇ ಒಂದು ಕಾಮೆಂಟ್ಸ್ ಇಲ್ಲ. ಆದರೆ ಶಂಕರ್ ಅಶ್ವಥ್ ಮೇಲೆ ಒಂದು ಆಪಾದನೆ ಬರುತ್ತೆ ಬಿಗ್ ಬಾಸಲ್ಲಿ. ಬಿಗ್ ಬಾಸ್ ಒಳಗಡೆಗೆ ಹೋಗ್ತಾರೆ. ಒಂದು ಇನ್ಸಿಡೆಂಟಲ್ಲಿ ನಿಧಿ ಸುಬ್ಬಯ್ಯ, ಕನ್ನಡ ಚಿತ್ರರಂಗದ ಖ್ಯಾತ ನಟಿ, ಪಂಚರಂಗಿ ನಟಿ, ಶಂಕರ್ ಅಶ್ವಥ್ ಮೇಲೆ ಒಂದು ಆಪಾದನೆ ಮಾಡ್ತಾರೆ. ಬಹುಶಃ ಶಂಕರ್ ಅಶ್ವಥ್ ಆಪಾದನೆನ ಯಾವ ರೀತಿ ತಗೊಂಡ್ರು ಅನ್ನೋದು ಆಶ್ಚರ್ಯ ಆಗುತ್ತೆ. ಈ ಆಪಾದನೆಗಿಂತ ಕಂಗೆಟ್ಟು ಶಂಕರ್ ಅಶ್ವಥ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ರ ಏನ್ ಹೇಳ್ತೀರಿ ಶಂಕರ್ ಅವರೇ?
ವಿವರಣೆ ಕೊಡ್ತೀನಿ. ವಿವರಣೆ ಅಂತಂದರೆ ನಾನು ಸವಿಸ್ತಾರವಾಗಿ ಒಂದು ಸ್ವಲ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ನನಗೆ ಈ ಬಿಗ್ ಬಾಸ್ ಬಗ್ಗೆನೇ ಏನೂ ಗೊತ್ತಿರಲಿಲ್ಲ. ಕೊನೆಗೆ ಯಾರೋ ತಿಳಿದವರು ಹೇಗೆ ನಡ್ಕೋಬೇಕು, ಹೇಗೆ ಈ ಟಾಸ್ಕು ಪಾಸ್ಕು ಅವೆಲ್ಲ ನಮಗೆ ಗೊತ್ತಿರಲಿಲ್ಲ. ಏನಿಲ್ಲ ಸರ್, ನೀವು ಹೇಗಿದ್ದೀರ ಹಾಗೇ ಇದ್ಬಿಡಿ ಅಂದರೆ, ಹೇಗಿದ್ದೀರ ಹಾಗೆ ಇದ್ಬಿಡಿ ಅಂದರೆ ಏನರ್ಥ ಸರ್? ನಾನು ಅಕಸ್ಮಾತ್ ನನಗೇನೋ ತಪ್ಪು ಅನ್ಸುತ್ತೆ ನಾನು ಖಂಡಿಸ್ತೀನಿ, ಯಾರಿಗಾರು ಬೈತೀನಿ ಅಂದರೆ ಬೈರಿ ಏನು? ಹಾಂ ಸಾರ್, ನಾ ಬೈದ್ರೆ ನನ್ನ ಮಗನೇ ಎದ್ದು ಹೋಗ್ತಾನೆ, ಇನ್ನು ಹೊರಗಡೆಯಿಂದ ಬಂದವರು ಅವ್ರು ಯಾಕೆ ಕೇಳ್ತಾರೆ ಅಂತ ಹೇಳಿದ್ದೆ. ಏನಿಲ್ಲ, ನೀವು ಬೈರಿ, ನಿಮಗೆ ನಿಮ್ಗೆ ಸರಿ ಸರಿ ಆ ಥರ ಮಾತಾಡಿ ಅಂತ ಹೇಳಿದ್ರು. ಅದು ತಲೆಯಲ್ಲಿ ಇಟ್ಕೊಂಡಿದ್ದೆ. ಅವರೆಲ್ಲ ರೆಗ್ಯುಲರಾಗಿ ಬಿಗ್ ಬಾಸ್ ನೋಡೋ ಅಂಥವ್ರು. ಸೊ ಆ ಥರ ಹೇಳ್ಬೋದು ಅಂತ ಅವರೇನೋ ಹೇಳಿದರು ಅಂತ ನಾನು ಅದನ್ನು ತಲೆಯಲ್ಲಿ ಇಟ್ಕೊಂಡಿದ್ದೆ, ನಾನು ಬಣ್ಣ ಇದ್ದೆ. ಇದು ಫಸ್ಟ್ ವೀಕಲ್ಲೇ ಏನಾಯಿತು, ನಾವು ಈ ಟಾಸ್ಕ್ಗಳು ಆಡಬೇಕಾದ್ರೆ ಒಂದು ಈ ಕೋವಿಡ್ಡು ವೈರಸ್ ಅಂತ ಏನೋ ಒಂದು ಟಾಸ್ಕ್ ಆಡೋದು, ಅದು ಎಲ್ಲೇ ಮೀರಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಪೈಪೋಟಿ ಥರ ಶುರು ಆಗ್ಬಿಟ್ಟು ಹೊಡೆದಾಟ ಬಡದಾಟ ಶುರು ಆಯಿತು. ನಮ್ಮ ಕಡೆ ಒಬ್ಬರು ಸ್ಟ್ರಾಂಗ್ ಆಗಿದ್ದರೆ ಇನ್ನೊಬ್ಬರ ಕಡೆ ಇನ್ನೊಬ್ಬರು ಸ್ಟ್ರಾಂಗ್, ಆ ಥರ.
ಆ ರಾಜೀವ್ ಅಂತ ಒಬ್ಬರು ಹೀರೋ ಎಲ್ಲ ಆ್ಯಕ್ಟ್ ಮಾಡ್ತಾರೆ, ಅವ್ರು ಬಾಡಿ ಬಿಲ್ಡ್ರು ಅವಾಗ, ಈಗ ಹೇಗಿದ್ದಾರೋ ಗೊತ್ತಿಲ್ಲ. Aravind Aravind international bike racer ಅವರು ಅವರು he is also very tough guy. ಆಮೇಲೆ ನಮ್ಮ ಪಾವಗಡದ Manja, he is also tough. So ಈ ನಾವು ಒಂದು ತಕ್ಕ ಮಟ್ಟಿಗೆ ಹೀಗೆಲ್ಲ ನೀವು ಹೊಡೆದಾಟ ಬಡದಾಟ ಎಳೆದಾಟ ಒಬ್ಬರ ಮೇಲೆ ಒಬ್ಬರು ಬೀಳೋದು ಈ ಥರದ್ದೆಲ್ಲ ಆಯ್ತಲ್ಲ. ಈ ಟೈಮಲ್ಲಿ ಏನಾಯಿತು, ಅದೇನೋ ಕಿತ್ಕೊಳ್ಳೋದು ಅನ್ನೋದು ಬಂತು, ನಾವು ಲಾಕ್ ಮಾಡೋದು ಇದೆಲ್ಲ ಹೀಗೆ ಮಾಡ್ತಿದ್ದಾಗ ಅವಿಶ್ವ ಅನ್ನೋ ಒಂದು ಹುಡುಗ ಇದ್ದ, ಹುಬ್ಳಿಯವ. ಪಾಪ ಅವನು ಟೀನೇಜ್ ಅಥವಾ ಇಪ್ಪತ್ತು ವರ್ಷ, ನಾನು ಚಿಕ್ಕ ಯಂಗ್ ಫೆಲೋ, ಒಳ್ಳೆ ಹಾಡೋನು. ಅವನ್ನ ಲಾಕ್ ಮಾಡ್ಬೇಕಾಯ್ತು, ಅವನು ಅಪೋನೆಂಟಲ್ಲಿದ್ದ, ಅವನು ಲಾಕ್ ಮಾಡಬೇಕಾಯ್ತು. ಅವನೇನು ಮಾಡ್ದೆ, ಹಿಂದ್ಗಡೆಯಿಂದ ಹೋಗಿ ಲಾಕ್ ಮಾಡಿದೆ. ಆ ಲಾಕ್ ಮಾಡಿದಾಗ ಅವನು ಬಿಡಿಸ್ಕೊಳ್ಬೇಕು, ಪಾಪ not intentional, ಇದು ಯಾವುದು ಬೇಕು ಅಂತ ಮಾಡಿದ್ದಲ್ಲ, ಬಟ್ ಅದು ಆಗಿದ್ದು. ಈ ಈ ಮೂಳೆಯಲ್ಲಿ ಮೊಣಕೈಲಿ ಹಿಂಗೆ ಒತ್ತುತ್ತಾ ಇದ್ದಾನೆ. ಆ ಒತ್ತಿದ್ದು ಕರೆಕ್ಟಾಗಿ ನನ್ನ ಚೆಸ್ಟ್ ಮೇಲೆ, ಈ ರಿಬ್ ಕೇಜ್ ಮೇಲೆ ಅದು ಒತ್ತುತ್ತಾ ಇದೆ. ನನಗೆ ಆಗ್ತಾ ಇಲ್ಲ, ಒತ್ತುತ್ತಾ ಇದ್ದಾನೆ. ಈ ಟೈಮಲ್ಲಿ ವಿಶ್ವನ ಬಿಡಿಸೋಕ್ಕೆ ಅಂತ ಶುಭ ಪುಂಜ ಅವ್ರ ಗ್ಯಾಂಗು, ಅವರೆಲ್ಲ ಆಪೋಸಿಟ್ಟು, ಅವರು ಓಡ್ ಬಂದು ಧಾಯಡ್ ಅಂತ ಬಿದ್ದುಬಿಟ್ರು. ಆ ಬಿದ್ದಿದ್ದ ಫೋರ್ಸ್ಗೆ ಏನಾಯಿತು, ಈ ಮೂಳೆ ನನ್ನ ಎದೆ ಮೂಳೆಗೆ ಅಂದರೆ ರಿಬ್ ಕೇಜ್ಗೆ ಹಿಂಗೆ ಪ್ರೆಸ್ ಆಯಿತು, ಕಟಕ್ ಅಂತ. ನೀವು ಅಬ್ಸರ್ವ್ ಮಾಡಿದಿರೋ ಇಲ್ಲೋ ಗೊತ್ತಿಲ್ಲ, ಸುಮಾರು ಒಂದು ಒಂದೂವರೆ ವಾರ ಎರಡು ವಾರದ ತನಕ ನಾನು ಪ್ಲಾಸ್ಟರ್ ಹಾಕ್ಕೊಂಡಿದ್ದೆ. ನನ್ನ ಹತ್ರ ಅದು ಫೋಟೋ ಇದೆ, ಬೇಕಾದ್ರೆ ತೋರಿಸ್ತೀನಿ. ಇಲ್ಲಿ ಪ್ಲಾಸ್ಟರ್ ಹಾಕ್ಕೊಂಡು ಕಟ್ಕ ಕಟ್ಕ ಅನ್ನೋದು ಇದು. ಡಾಕ್ಟ್ರು ಬಂದು ಪಾಪ ಟ್ರೀಟ್ಮೆಂಟ್ ಕೊಟ್ಟರು, ಇಲ್ಲ ಅಂತಲ್ಲ, ಬಟ್ ರಾತ್ರಿ ಎಲ್ಲ ಹಿಂಗೆ ಹಿಡ್ಕೊಂಡು ಸೈಡಿಗೆ ತಿರುಗಿ ಮಲಗೋಕ್ಕಾಗದೆ ಒದ್ದಾಡ್ಕೊಂಡೆಲ್ಲ ಮಾಡ್ತಿದ್ದೆ. ಹೀಗೆಲ್ಲ ಆಯಿತು. ಈ ಥರದ್ದು ಹೊಡೆದಾಟ ಬಡ್ದಾಟ ಪ್ರತಿಯೊಂದು ಇದಕ್ಕೂ ಆಗ್ತಿತ್ತು. ಇದು ಕಾಲಕ್ರಮೇಣ ಕಮ್ಮಿ ಆಗುತ್ತೆ ಅನ್ನೋ ಒಂದು ಇಲ್ಲವೇ ಇಲ್ಲ, ಇದು ಜಾಸ್ತಿ ಆಗ್ತಿತ್ತು. ಯಾಕೋ ನನಗೆ ಮನಸ್ಸಿಗೆ ಸರಿ ಬಂದಿರಲಿಲ್ಲ. ಅವತ್ತು ಮಂಗಳವಾರ, if I am right, ಆವತ್ತಿನ ದಿವಸ, ಅದು ಸೋಮವಾರದ ದಿವಸ ಸಂಜೆನೋ ಏನೋ ಒಂದು ಟಾಸ್ಕ್ ಸ್ಟಾರ್ಟ್ ಆಗಿದೆ. ಏನು, ರಾತ್ರಿ ಈ ಸ್ವಿಮ್ಮಿಂಗ್ ಪೂಲಲ್ಲಿ ನಿಲ್ತಕ್ಕಂಥದ್ದು ಒಂದು ಇದು. ಇಬ್ಬರು ಕಾಂಪಿಟೇಟ್ರು, ಎರಡು ಟೀಮು, ಒಂದು ಕಾಲು ಅಡಿ ಒಂದೂವರೆ ಅಡಿ ಬೈ ಒಂದು ಕಾಲು ಒಂದೂವರೆ ಅಡಿ ಇರೋ ಟೈಲ್ಸಲ್ಲಿ ಇಬ್ಬರು ಹೆಂಗಸರು ನಿಂತಿದ್ದಾರೆ. ಒಂದು ವೈಷ್ಣವಿ, ಇನ್ನೊಂದು ದಿವ್ಯಾ, ದಿವ್ಯಾ ಸುರೇಶ್. ಅವರು ಅಲ್ಲೇ ಇರಬೇಕು. ಅವ್ರದ್ದೇನಾರು ಕಾಲು ನೀರಿಗೆ ಟಚ್ ಆಯಿತು ಅಂತಂದರೆ ಫೌಲು, ಅಂದರೆ ಅವರು ಅಪೋನೆಂಟು ಗೆಲ್ತಾರೆ. ಈ ಥರದ್ದು ಒಂದು ಏನೋ ಒಂದು ಟಾಸ್ಕು, ಭಾಳ ಕಷ್ಟವಾದ ಟಾಸ್ಕ್ ಅದು, ಬಹಳ ನಿಜವಾಗ್ಲೂ ನಾವು ಯೋಚನೆ ಮಾಡೋದಲ್ಲ, ಸುಮ್ಮನೆ ನೋಡಿದ್ರೆ ಏನು ಮಹಾ ಅಂತ ಅನಿಸುತ್ತೆ. ಒಂದೇ ಜಾಗದಲ್ಲಿ ಹದಿನೆಂಟು ಗಂಟೆ ಕಾಲನ ಹತ್ತತ್ರ ಒಂದು ದಿವಸನೇ ಏನೋ ನಿಂತಿಯಾರ ಅವರು. ಆ ಥರ ಒಂದು ಟಾಸ್ಕ್. ಅಂದರೆ ನಾನು ಡಿಸಿಷನ್ ತೊಗೊಂಡಾಗ ಒಂದು ಆ ಹತ್ತು ಗಂಟೆ ಕಾಲ ಹನ್ನೆರಡು ಗಂಟೆ ಕಾಲನೋ ಆಗಿರ್ಬೋದು. ಈ ಟೈಮಲ್ಲಿ ಇದೇನೋ ಪಿರಮಿಡ್ ಅದೇನೋ ಒಂದು ಇನ್ನೊಂದು ಟಾಸ್ಕ್ ಇತ್ತು. ಅದು ಈ ಹೆಂಚಿಂದು ಇದಿರುತ್ತಲ್ಲ, ಅದನ್ನು ಅದೇನೋ ಗೋಪುರ ಕಟ್ಟಬೇಕು, ಯಾರು ಜಾಸ್ತಿ ಕಲೆಕ್ಟ್ ಮಾಡಬೇಕು ಆ ಥರ ಅಂತ ಹೊಡೆದಾಟ ಬಡದಾಟ. ಅವ್ರಿಗೆ ಗ್ಲಾಸ್ ಎಲ್ಲ ಕೊಟ್ಟಿದ್ದಾರೆ, ರಯ್ಯ ರಯ್ಯ ಅಂತ ಎಸಿತಾರೆ, ಇವ್ರು ಅವ್ರಿಗೆ ಎಸಿತಾರೆ, ಅವ್ರು ಇವ್ರಿಗೆ ಎಸಿತಾರೆ. ಇದೆಲ್ಲ ಬಿಗ್ ಬಾಸ್ ಕಡೆಯಿಂದ ಎಲ್ಲ ಸೇಫ್ಟಿ ಮೆಷರ್ಸ್ ಕೊಟ್ಟಿದ್ದು ಎಲ್ಲ ನೀವು ಉಪಯೋಗಿಸ್ಕೊಳ್ಳಿ ಅಂತಂದ್ರೂ ಇವರು ಅದನ್ನು ತೊಗೊಂಡೋಗ್ಬಿಟ್ಟು ಈ ಎಳೆದಾಡೋ ಬದಲು ಹೊಡೆದಾಡೋಣ ಅನ್ನೋ ಥರ ಆಗಿ ಇವರು ಅವ್ರ ಮೇಲೆ ಬೀಳೋದು, ಅವ್ರು ಇವ್ರ ಮೇಲೆ ಬೀಳೋದು, ಈ ಥರದ್ದೆಲ್ಲ ಆಗ್ತಿತ್ತು. ಇದು ನಿಲ್ಲಲ್ಲ, ಖಂಡಿತ ನಿಲ್ಲಲ್ಲ, ಯಾರಿಗೂ ಇದರದ್ದು ವಿವೇಚನೆ ಇಲ್ಲ. ಸರಿ, ಇವರು ಹೀಗೆ ಆಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅಂದ್ಬಿಟ್ಟು ನಾ ಏನು ಮಾಡಿದೆ, ನೀವು ಗಮನಿಸಿದ್ರೆ ಬಿಗ್ ಬಾಸ್ ಏಯ್ಟ್ ನಾನು ಹೊರಗಡೆ ಬರೋ ಆ ಎಪಿಸೋಡ್ಗೆ ಹೇಗೆ ಸ್ಟಾರ್ಟ್ ಆಯಿತು ಅನ್ನೋಕ್ಕೆ, ದಿವ್ಯಾ ಉರುಡುಗ ಆಗಿನ ಕ್ಯಾಪ್ಟನ್ ಆಗಿದ್ದಿದ್ದವರು, ಆಮೇಲೆ ಅದರ ಹಿಂದೆ ಮಾಜಿ ಕ್ಯಾಪ್ಟನ್ ಆಗಿದ್ದ ಶಮಂತ್, ಇವರಿಬ್ಬರನ್ನ ಕೈ ಹಿಡಿದು ಕರ್ಕೊಂಡು ಒಂದು ಕ್ಯಾಮ್ರಾ ಮುಂದೆ ಬಂದೆ. ಬಂದುಬಿಟ್ಟು ಬಿಗ್ ಬಾಸ್ ಇವರು ಹಾಲಿ ಕ್ಯಾಪ್ಟನ್ನು, ಇವರು ಮಾಜಿ ಕ್ಯಾಪ್ಟನ್ನು, ಇವರಿಬ್ಬರು ಸಾಕ್ಷಿ ಇಟ್ಟುಕೊಂಡು ನಾನು ಹೇಳ್ತಾ ಇದ್ದೀನಿ, ನನಗೊಂದು ಅಪಾಯಿಂಟ್ಮೆಂಟ್ ಕೊಡಿ ಅಂದೆ. ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ ನಾನು ಏನು ಅಪಾಯಿಂಟ್ಮೆಂಟ್ ಕೇಳ್ತೀನಿ ಅಂತ. ಯಾಕೆಂದರೆ ನಾನು ಬಿಗ್ ಬಾಸಿಂದ ಮನೆಯಿಂದ ಹೊರಗಡೆ ಬರಬೇಕು ಅಂತ ಅಂತಂದ್ರೆ ಇಬ್ಬರು ಅಳಕ್ಕೆ ಶುರು ಮಾಡಿಬಿಟ್ರು. ಏನು ಅಂಕಲ್, ನಾನು ನಾನು ಈ ಥರ ಹೀಗೆ, ಅವ್ರಿಗೇನೋ ಗಿಲ್ಟು, ನನ್ನಿಂದಾಗಿ ಏನೋ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ, ನಾನೇನಾರು ಹಾಗೆ ಹೇಳ್ದೆ. ಏ ಛೇ ಛೇ, ಆ ಥರ ಏನಿಲ್ಲಮ್ಮ, ನಾನು ವೈಯಕ್ತಿಕ. ನೋಡಿ ಸರ್, ನನಗೆ ಈಗ ನಾ ಹೇಳ್ತಾ ಇರೋದು ಇಷ್ಟು ನಿಜವೇ. ತೊಂಬತ್ತಾರು ವರ್ಷ ತಾಯಿ, ಅವಾಗ ತೊಂಬತ್ತು ವರ್ಷ ಆಗಿರೋವಳು, ತೊಂಬತ್ತ ಎರಡನೇ ವರ್ಷನೇ ಏನೋ ಅವಾಗ, ಈಗ ಐದು ವರ್ಷದ ಕಳೆ. ಸೊ ಆ ತೊಂಬತ್ತೊಂದು ವರ್ಷ ಆಗಿರೋ ತಾಯಿ ಇದ್ದಾಳೆ. ಹೆಂಡತಿ ಕತ್ತೆ ದುಡ್ದಂಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿತಾಳೆ. ಅಕಸ್ಮಾತ್ ನನಗೇನಾದರೂ ಹೆಚ್ಚು ಕಮ್ಮಿ ಆಗಿಲ್ಲ, ನಂಗೆ ಆಗಲೇ ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಆಗಿದೆ. ಹೀಗಾಗಿ ಆ ಆಪ್ರೇಷನ್ ಆದಮೇಲೆ ನಂದು ಕೆಲವು ಫಿಸಿಕಲ್ ಆ್ಯಕ್ಟಿವಿಟೀಸ್ ಎಲ್ಲ ಲಿಮಿಟೆಡ್ಡು. ಅರವತ್ತ ಎರಡು ಅರವತ್ತ್ಮೂರು ವರ್ಷ ಆಗಿದೆ ನನಗೆ ಆಗ, ಈಗ ಅರವತ್ತ ಹಾಂ ಅರವತ್ನಾಲ್ಕನೇ ವರ್ಷ ಆವಾಗ, ಈಗ ಅರವತ್ತೆಂಟಾಗಿ ಅರವತ್ತೊಂಬತ್ತನೇ ವರ್ಷ. ಸೊ ಹೀಗಿದ್ದಾಗ ಅಕಸ್ಮಾತ್ ನನಗೆ ಹೆಚ್ಚು ಕಮ್ಮಿಯಾಗಿ ಪರ್ಮನೆಂಟಾಗಿ ಬೆಡ್ ರಿಟರ್ನ್ ಆದರೆ ಯಾರು ಬಂದು ಏನು ಮಾಡ್ತಾರೆ? ಅಬ್ಬಬ್ಬ ಅಂದರೆ ಅಯ್ಯೋ ಪಾಪ ಅಂತಾರೆ. ಆಮೇಲೆ ಬೀದಿಲಿ ಹೋಗೋರಲ್ಲ, ಇವನು ಬುದ್ಧಿ ಇಲ್ಲ, ಇವನು ಬಿಗ್ ಬಾಸ್ಗೆ ಹೋಗಿದ್ದ, ಅದಕ್ಕೆ ಮಾಡ್ಕೊಂಡ ಅನುಭವಿಸ್ದೆ ಅಷ್ಟೇ. ಯಾರೂ ಬಂದು ಏನು ಹೇಳಲ್ಲ. ದೊಡ್ಡದಾಗಿ ಎಲ್ಲರೂ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಅನುಕಂಪ ತೋರಿಸೋರು, ಅಭಿಮಾನ ತೋರಿಸೋರು ಎಲ್ಲ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ನಮ್ಮ ಹಣೆ ಬರಕ್ಕೆ ನಾವೇ ಹೊಣೆ ಆಗ್ತೀವಿ. ಸೊ ಇದೆಲ್ಲ ಯೋಚನೆ ಮಾಡಿ ಯಾಕಪ್ಪ ರಿಸ್ಕು ಅಂದ್ಬಿಟ್ಟು ನಾನು ಅದನ್ನು ಸುಮಾರು ಒಂದೊಂದುವರೆಗೆ ಆ ನಿರ್ಧಾರ ತಗೊಂಡೆ. ಆಮೇಲೆ ಇವರು ಸ್ವಲ್ಪ ಬೇಸರ ಪಟ್ಕೊಂಡ್ರು. ಆಮೇಲೆ ಹೊಡೆದಾಟ ಬಡದಾಟದ ಟಾಸ್ಕ್ ಇದೆಲ್ಲ ಆಗ್ತಿತ್ತು. ಸಂಜೆ ಹೊತ್ತಿಗೆ ಸುಮಾರು ಐದೂವರೆ ಆರು ಗಂಟೆಗೆ ವೈಷ್ಣವಿಯರಿಗೆ ದೇಹಬಾಧೆ ಶುರು ಆಯಿತು. ನೇಚರ್ ಕಾಲ್. ಅವರು ಯಾರೋ ಹೆಂಗಸರ ಹತ್ರ ಹೇಳ್ಕೊಂಡ್ರು. ಆಮೇಲೆ ಗುಸುಗುಸು ಪುಸು ಪುಸು ಅಂತ ಹೆಂಗಸರು ಏನೋ ಮಾತಾಡ್ತಿದ್ರು. ಏನು ಈ ಥರ ಅವ್ರಿಗೆ ದೇಹ ಬಾಧೆ ಶುರು ಆಗಿದೆ, ತಡ್ಕೊಳಕ್ಕಾಗ್ತಿಲ್ಲ, ಬೇಗ ಕಂಪ್ಲೀಟ್ ಮಾಡಿ.
ಹೌದಾ, ಹಾಗೆ ಇದು ಮಾಡ್ಕೊಳಕ್ಕೆ ಹೇಳಿ. ಎಲ್ಲ ಅವರು ಆಗಲ್ಲ ಅಂತ ಇದ್ದಾರೆ. ಆಮೇಲೆ ಕೊನೆಗೆ ವೈಷ್ಣವಿ ಗೌಡ, ಅಂದರೆ ಈ ಚದುರಂಗದ ಆಟದಲ್ಲಿ ಯಾರು ಹೇಗೆ ಗೆಲ್ತಾರೋ ಹೇಗೆ ಸೋಲಿಸ್ತಾರೋ ಅದನ್ನು ಹೊರಗಡೆ ಬಂದು ನಾವು ಅವ್ರ ಬಗ್ಗೆ ವಿರೋಧವಾಗಿ ಮಾತಾಡೋದು ಸರಿ ತಪ್ಪು ಅನ್ನೋ ಪ್ರಶ್ನೆನೇ ಅಲ್ಲ, ನಡೆದಿದ್ದು ಹೇಳ್ತಾ ಇದ್ದೀನಿ. ಅಂಕಲ್ ಏನಾರು ಮಾಡಿ ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ನನ್ನ ಕೇಳ್ತಾರೆ ಅವರು. ಆವಾಗ ಶಮಂತಕ್ಕೆ ಹೋಗಿ ನಾನು ಕೇಳ್ತೀನಿ, ಬಾಪ್ಪ ಏನೋ ಮಾಡೋಣ ಹಾಗೆ ಅಂದರೆ, ಏ ನಾ ಬರಲ್ಲ ಸರ್ ಅಂತಾನೆ. ಅಷ್ಟೊತ್ತಿಗೆ ಇವರು ಆಪೋನೆಂಟ್ ಗ್ಯಾಂಗ್ ಅವರೆಲ್ಲ ಸೀರೆ ಪಂಚೆ ಎಲ್ಲ ಕಟ್ಬಿಟ್ಟು ನಮ್ಮ ಪಾರ್ಟಿನ ಎಳಿಬೇಕು ಅಂತ ಅವರೇನೋ ತೀರ್ಮಾನ ಮಾಡ್ತಿದ್ದೆ. ಅದು ಮೋಸ ಸರ್, ಆ ಥರ ಮಾಡೋಂಗಿಲ್ಲ ಅಂತ ನಮ್ಮ ತಿಳುವಳಿಕೆ. ಬಿಗ್ ಬಾಸ್ಗೆ ಅದೇ ಏನು ಸರಿಯೋ ತಪ್ಪೋ ನಮಗೆ ಗೊತ್ತಿಲ್ಲ, ಅದು ಆ ಥರ ಅವರು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟಿರ್ತಾರೆ. ಹಾಗಾಗಿ ಅದು ಹೇಗೆ ಕನ್ಸಿಡರ್ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಲೇ ಈ ಥರ ಎಳೆದು ಬೀಳಿಸ್ತಾರೆ ಕಣೋಲೋ ಅಂತ ನನಗೆ ಗೊತ್ತಾಯಿತು. ಅದನ್ನು ಕಿರ್ಚಾಡಿದ್ದಕ್ಕೆ ಇಲ್ಲಿಲ್ಲಪ್ಪ ನಾವು ಆ ಥರ ಮಾಡಲ್ಲ ಅಂತೆಲ್ಲ ಅಂದರು. ಕೊನೆ ಹಾಗಾದ್ರೆ ಕೊಟ್ಬಿಡಿ ಬಟ್ಟೆ ಅಂತಂದ ಕೊಟ್ಬಿಟ್ರು ನನಗೆ. ಆಮೇಲೆ ತಿರ್ಗಾ ಅವರು ಕ್ಯಾಪ್ಟನ್ ಇದ್ದರೆ ಅವ್ರೇನೋ ಹೇಳ್ತಾರೆ ಅಂತ ನೀವೇನು ಕೇಳ್ತಾರೆ, ನೀವು ಮಾಡೋದು ಮಾಡ್ರೋ ಅಂತ ಶುರು ಆಯಿತು. ಕೊನೆ ಇವ್ರು ಕಟ್ಟಿ ಬೀಳಿಸ್ತಾರೆ ಅನ್ನೋದು ಗೊತ್ತಾಯಿತು. ಇನ್ನು ನಮ್ಮ ಪಾರ್ಟಿಯವ್ರನ್ನ ನಾವೇ ಬೀಳಿಸ್ತದೆ, ಅದು ಸರಿ ಹೋಗಲ್ಲ. ಅದಕ್ಕೇನು ಮಾಡೋದು ಅಂತ ಯೋಚನೆ ಮಾಡಿ ರಾಜೀವ್ ಹತ್ರಕ್ಕೆ ಹೋಗ್ತೀನಿ ನಾನು ಫಸ್ಟು. ಯಾಕಂದರೆ ಅವರೆಲ್ಲರೂ ಅದೇನೋ ಪೆನಾಲ್ಟಿ ಆಡೋಕ್ಕೆ ಅನರ್ಹತೆ ಆಗುತ್ತಲ್ಲ, ಆ ಥರ ಆಗಿ ಅವರೆಲ್ಲ ಹೊರಗಡೆ ಕೂತಿರ್ತಾರೆ, ಆಡ್ತಿರಲ್ಲ. ರಾಜೀವ್ ಹೇಳ್ತೀನಿ, ವೈಷ್ಣವಿ ನೀರಿಗೆ ಬಿದ್ದರೆ ಆಯ್ತಲ್ಲ? ಹಾಂ ಆಯ್ತಣ್ಣ, ಬಿದ್ದರೆ ಆಯಿತು. ನೆಕ್ಸ್ಟು ಅರವಿಂದ್ ಹತ್ರಕ್ಕೆ ಹೋಗ್ತೀನಿ. ಅರವಿಂದ್, ನಾನು ಬೀಳೋಕ್ಕೆ ಮುಂಚೆ ಫಸ್ಟ್ ವೈಷ್ಣವಿ ನೀರಿಗೆ ಬಿದ್ದರೆ ಅಂದ, ನಾವೇ ಗೆದ್ವಿ ಸರ್. ಓಕೆ, ಒಂದು ಮೈಂಡಲ್ಲಿ ಇಟ್ಕೊಂಡೆ. ಈಗ ಕ್ಯಾಮ್ರಾ ಅಷ್ಟು ದೂರದಲ್ಲೇ ಇದ್ದಿದ್ದು ಅವರು ಸ್ವಿಮ್ಮಿಂಗ್ ಪೂಲಲ್ಲಿ, ನಾನು ಇಲ್ಲಿ ದಡದಲ್ಲಿದ್ದೀನಿ. ಅವರೆಲ್ಲ ಬಟ್ಟೆ ಕಟ್ಕೊಂಡು ಇನ್ನೇನು ಬರ್ತಿದ್ದಾರೆ. ಇನ್ನು ಅವ್ರನ್ನ ಬೀಳ್ಸೋಕ್ಕೆ ಮುಂಚೆ ನಾನು ಇವ್ರನ್ನ ಬೀಳಿಸ್ಬಿಡ್ಬೇಕು ಅಂದ್ಬಿಟ್ಟು ಡೈವ್ ಮಾಡಿ ಇತ್ಲಾಗೆ ಆಕೆ ದೇಹ ಬಾಧೆ ಬಚಾವ್ ಮಾಡಿ ಅಂತ ಕೇಳ್ಕೊಂಡಿದ್ರು. ಅದು ಹೊರಗಡೆ ಅವ್ರಿಗೆ ಗೊತ್ತಿಲ್ಲ. ನೆಕ್ಸ್ಟು ನಾನು ಸ್ವಿಮ್ಮಿಂಗ್ ನನಗೆ ಗೊತ್ತಿದ್ದರಿಂದ ನಾನು ಆಕೆನ ನೀರಿಗೆ ಎತ್ತಿ ಎತ್ಬಿಟ್ಟೆ. ನೀರೊಳಗೆ ಮುಳುಗಾಗಲ್ಲ, but it was little bit risk, I do agree, ಅದು ಲಿಟ್ಲ್ ಬಿಟ್ ರಿಸ್ಕ್, ಬಟ್ ಅದು ತೊಗೊಳ್ಳೇಬೇಕಾಗಿತ್ತು, ಆ ಪರಿಸ್ಥಿತಿ ಆ ಥರ ಆಯಿತು. ಕೊನೆಗೆ ನನ್ನ ಮೇಲೆ ಯಾವ ಥರ ಆಪಾದನೆ ಬಂತು ಅಂದರೆ, ಒಂದು ಹೆಣ್ಣಿನ ಮೇಲೆ ನಾನು ಆ ಥರ ಬಿದ್ದೆ, ಒಂದು ಹೆಣ್ಣಿಗೆ ನಾನು ಮಾಡಬಾರ್ದೇನೋ ಮಾಡಿಬಿಟ್ಟೆ, ಅತ್ಯಾಚಾರ ಅನ್ನೋ ಥರ ಏನೇನೋ ಆ ಥರದ್ದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ನೀನು ಒಬ್ಬ ಗಂಡಸ, ಅಂತ.
ನಿಧಿ ಸುಬ್ಬಯ್ಯ ಅಲ್ವಾ ಅದು?
ಅಲ್ಲ ಅಲ್ಲ, ಹೀಗಾಯಿತು. ಇದಕ್ಕೆ ಮುಂಚೆ ಒಂದು ಘಟನೆ ಆಯಿತು ನಿಧಿ ಸುಬ್ಬಯ್ಯ ಅವ್ರದ್ದು. ನಾನು ಒಬ್ಬನೇ ಆಡ್ತಾ ಇದ್ದೆ, ನಮ್ಮಲ್ಲಿ ಯಾರೂ ಆಡ್ತಿಲ್ಲ, ಶಮಂತೂ ಆಡ್ತಿಲ್ಲ. ಅವ್ರ ಕಡೆ ನಾಲ್ಕು ಜನ ಇದ್ದಾರೆ. ನಾನು ಏನು ಅಪ್ಪಪ್ಪ ಅಂದ್ರೆ ನೀರು ತೊಗೊಂಡು ಎರಚ್ಬೋದು. ಈಗ ಕ್ಯಾಮ್ರಾ ದೂರದಲ್ಲಿ ಅವ್ರನ್ನ ಯಾವುದ್ರಲ್ಲೂ ಹೊಡೆಯೋಂಗಿಲ್ಲ, ದೂಡೋ ಹಂಗಿಲ್ಲ, ಆ ಥರ ಏನೋ ಇತ್ತು ರೂಲ್ಸು. ಹಾಗಾಗಿ ನೀರು ತೊಗೊಂಡು ತೊಗೊಂಡು ಎರಚ್ತಾ ಇದ್ದೀನಿ, ಸುಮ್ಮನೆ ಬೀಳುತ್ತೆ ಅಷ್ಟೇ, ಏನೂ ಆಗ್ತಾಯಿಲ್ಲ. ಆವಾಗ ಏನು ಮಾಡಿದ್ರು, ನಿಧಿ ಸುಬ್ಬಯ್ಯ ಅವರು ಎದುರುಗಡೆ ಹಿಂಗೆ ನಿಂತ್ಕೊಂಡ್ರು. ನಿಂತ್ಕೊಂಡು ಒಂದು ಕೆಟ್ಟ ಮಾತಾದ್ರು. ದಯವಿಟ್ಟು ಅದು ನಾವು ಸ ಜನಗಳಿಗೆ ಹೇಳೋ ಅಂಥ ಮಾತಲ್ಲ ಅಂತ ಒಂದು ಕೆಟ್ಟ ಮಾತು. ಒಂದು ಹೆಣ್ಣು ಅಲ್ಲ, ಗಂಡು ಹೆಣ್ಣಿಗೂ ಹೇಳೋಂಗಿಲ್ಲ, ಹೆಣ್ಣು ಗಂಡಿಗೂ ಹೇಳೋಂಗಿಲ್ಲ. ನನ್ನ ಹತ್ರ ಬಂದರೆ ಅಷ್ಟೇ ಅಂದ ಅಂತ ಏನೋ ಅಂದ್ಬಿಟ್ರು. ನನಗೆ ಒಂದು ಕ್ಷಣ ದಂಗ ಬಿಡ, ಈ ಮೈಕಿದೆ, ಅರವತ್ತೇಳು ಕ್ಯಾಮ್ರಾ ಇರುತ್ತೆ, ಏನು ಈ ಅಮ್ಮ ಇವ್ನಿಗೆ ತ ಇಷ್ಟು ಸಿನಿಮಾದಲ್ಲಿ ಮಾಡಿ ತಲೆ ಇಲ್ವಾ, ಮಾನ ಮರ್ಯಾದೆ ಕೊಟ್ಟು ಮಾತಾಡೋಕ್ಕಾಗಲ್ಲ, ಕೆಟ್ಟ ಕೆಟ್ಟ ಮಾತು ಸರ್ ಅದು, ಆ ಥರ ಅಂತ ಅಂದಮೇಲೆ ಆಮೇಲೆ ದಿವ್ಯ ಹುಡುಗ, ಅಂಕಲ್ ನೀವು ಆಡ್ತೀರೋ ಇಲ್ವೋ ಹೇಳಿ ನೀವಾದರೂ ಅಟ್ಲೀಸ್ಟ್ ಅನ್ನಲ್ಲ, ರೇಗ ತುಡ್ತು ನನಗೆ. ನಾನು ಆಡಲ್ಲ ಅಂತ ಹೇಳಿಲ್ಲ, ಅಲ್ಲಿ ಕೆಟ್ಟ ಕೆಟ್ಟ ಕೆಟ್ಟಾಗಿ ಮಾತಾಡ್ತಾರೆ ಅವ್ರೇನೋ ಒಂದು ಮಹಾನ್ ಸುಂದರಿ ಏನೋ ಅನ್ನೋ ಥರ, ನಾನು ನನ್ನ ಹೆಂಡತಿ ಇವ್ರಿಗಿಂತಲೂ ಚೆನ್ನಾಗಿದ್ದಾರೆ ಅಂತ ಅಂದ್ಬಿಟ್ಟೆ. ಏನೋ ಒಂದು ಕೆಟ್ಟ ಒಂದು ಸಂಬಂಧದ ಅದೇನೋ ಒಂದು ಹೇಳ್ತಾರಲ್ಲ ಆ ಥರದ್ದು, ಅದು ಹೊರಗಡೆ ಜನಕ್ಕೆ ಗೊತ್ತಾಗಿಲ್ಲ. ಅದು ನನಗೆ ಮಾನಸಿಕವಾಗಿ ಅಲ್ಲಿ ಹೇಳ್ತಾರೆ, ಬಿಗ್ ಬಾಸಲ್ಲಿ ಫಸ್ಟೇ ನಿಮ್ಮನ್ನು ಇಂಟರ್ವ್ಯೂ ಮಾಡಿ ಕೌನ್ಸಿಲಿಂಗ್ ಮಾಡಿ ಎಲ್ಲ ಹೇಳ್ತಾರೆ. ನಿಮಗೆ ಹುಚ್ಚಿಡಿಯುತ್ತೆ ಅಂತ ಅನ್ನೋದನ್ನು ಇನ್ನೊಂದು ಥರ ಹೇಳ್ತಾರೆ. ನಿಮಗೆ ಸ್ಟ್ರೆಸ್ ಆಗುತ್ತೆ, ಮೈಂಡ್ ಮೇಲೆ ಪ್ರೆಷರ್ ಬರುತ್ತೆ, ಹೀಗಾಗತ್ತೆ ಹಾಗಾಗತ್ತೆ, ಆ ಥರ ಏನಾದ್ರು ತೀರ ತಡ್ಕೊಳಕ್ಕಾಗಲಿಲ್ಲ ಅಂದರೆ ನಮ್ಮನ್ನು ಕನ್ಸಲ್ಟ್ ಮಾಡಿ ನಿಮ್ಮ ಹತ್ರ ಹೇಳ್ಕೊಳ್ಳಿ, ನಾವು ಇದು ಮಾಡ್ತೀವಿ ಹಾಗೆ. ಯಾಕೆಂದರೆ ನಿಮ್ಗೆ ಅಲ್ಲಿ ಇದ್ದವರು ಹತ್ತು ಜನನೂ ವೀರೇಶ್ ನೀವು ಪಾಡ್ ನೀವು ಕೂತಿರ್ತೀರ, ನೀವು ಅಂಥವ್ರು ಇಂಥವ್ರು ಅಂತ ಕೆಟ್ಟ ಕೆಟ್ಟದಾಗಿ ಬೈತಾನೆ ಇದ್ದರೆ ಕೇಳೋದಾಗಿ ಕೇಳ್ತಾರ, ಕೊನೆಗೆ ರೇಗತ್ತತೆ, ನನ್ನ ನಿಮ್ಮ ಬಿ ಪಿ ಜಾಸ್ತಿ ಆಗುತ್ತೆ. ಸೊ ಹಾಗೆಯೇ ಅದು ಪ್ರತಿಯೊಬ್ಬರಿಗೂ ಕೌನ್ಸಿಲಿಂಗ್ ಮಾಡ್ತಾರೆ, ನಿಮ್ಮ ಮೈಂಡ್ ಸೆಟ್ಟು ಈ ಥರ ಆಗಬೇಕು, ಹೀಗಿರಬೇಕು, ಹಾಗಿರಬೇಕು ಅಂತಲ್ಲ. ಇಷ್ಟೆಲ್ಲ ಆದರೂ ಕೂಡ ನನಗೆ ಫಾರ್ ಎ ಮೊಮೆಂಟ್ ನನಗೆ ಇದಾಗೋಯ್ತು, ರೇಗತ್ಬಿಡ್ತು. ಸರಿ, ಆಮೇಲೆ ನಾನು ಇದಾದ ತಕ್ಷಣ ನಂದು ಫೌಲ್ ಆಯಿತು. ಫೌಲ್ ಆದಮೇಲೆ ನಂಗೆ ಗೊತ್ತಿತ್ತು ಜೈಲಿಗೆ ಹಾಕ್ತಾರೆ ಅಂತ. ಎಲ್ಲ ಸೇರಿ ವೋಟ್ ಮಾಡಿದ್ರು, ಹಾಕಿದ್ರು, ಅದು ಗೊತ್ತಿತ್ತು. ಆಮೇಲೆ ನಾನು ನಿರ್ಧಾರ ಮಾಡಿದ್ದಾಗಿತ್ತು ಹೊರಗಡೆ ಬರಬೇಕು ಅಂತ, ನನಗಾಗಲ್ಲ, ದೈಹಿಕವಾಗಿ ಅಸಮರ್ಥ ಅಂತ. ಕೊನೆಗೆ ಅವರು ಏನು ಮಾಡಿದ್ರು, ಆ ಪ್ರೊಸೀಜರ್ ಇರುತ್ತಲ್ವ ಅದ್ರ ಪ್ರಕಾರ ನಮ್ಮನ್ನು ಕೊನೆಗೆ ಇದು ಮಾಡಿದ್ರು ಅಷ್ಟೇ ಸರ್. ಸಿ, ನಾನು ಯಾವಾಗ ನಿಷ್ಕಲ್ಮಶವಾಗಿದ್ದೀನಿ ಹಾಗೇ ಇದ್ದೀನಿ.
ಯಾರೋ ಒಬ್ಬರು ಆ ಸೋಷಿಯಲ್ ಮೀಡ್ಯಾದಲ್ಲಿ ಈಗಲೂ ಹಾಕ್ತಾರೆ, ನೀನು ಪೌರುಷ ಗೊತ್ತಿಲ್ವಾ, ಒಂದು ಹೆಣ್ಣು ಮೇಲೆ ನೀನು ಹೇಗೆ ಮಾಡಿದೆ ಬಿಗ್ ಬಾಸಲ್ಲಿ ಅಂತ. ಅಲ್ಲಿ ಮಾಡಿದ್ದು it was A drama ಅಂತ ಯಾರಿಗೂ ಗೊತ್ತಿಲ್ಲ. See, I was one of the player, I went like a player, we played ಅಷ್ಟೇ. ಅಲ್ಲಿ ಬಂದಿದ್ದ ಮಾತು ಈಗ ಈಗ ನಿಧಿ ಸುಬ್ಬಯ್ಯ ಅವ್ರು ಎದುರುಗಡೆ ಸಿಕ್ಕಿದ್ರೆ ಏನಮ್ಮ ಅಂತ ಮಾತಾಡಿದ್ರಿ ನಾನು ಏನು ಕೇಳಲ್ಲ, ಸಾರ್ ಸಾರಿ ಅಂತ ಅವರು ಏನೋ ಅದಕ್ಕೆ ಇದು ಮಾಡ್ಕೊಳ್ಳಲ್ಲ. ಅಲ್ಲಿ ಏನು ಅಂದ್ರೆ ಮ್ಯೂಸಿಕಲ್ ಚೇರ್ ಇದ್ದಂಗೆ ಸಾರ್, ಒಬ್ರು ಎದುರು ಒಬ್ಬರು ಕೂತ್ಕೊಳ್ಳೇಬೇಕು. ಈಗ ನಿಮ್ಮನ್ನು ಆಚೆ ಕಳಿಸೋದೇ ನನ್ನ ಉದ್ದೇಶ ಆಗಿದ್ದರೆ ಮಾತ್ರ ನನಗೆ ಚೇರ್ ಸಿಕ್ಕುತ್ತೆ ಅಷ್ಟೇ. ಆ ಒಂದು ಸ್ವಾರ್ಥ ಅಂತೀವಲ್ವ, ಆ ಸ್ವಾರ್ಥ ಇಟ್ಕೊಂಡೇ ಎಲ್ಲ ಮಾಡಬೇಕು, ಇಲ್ಲದ್ರೆ ನೀವು ಉಳಿಯೋಕ್ಕಾಗಲ್ಲ. ನೀವು ಯಾರನ್ನ ಕಾಪಾಡ್ತೀನಿ ಅಂದ್ರೆ ಅವೆಲ್ಲ ಸುಳ್ಳು, ನೀವೇ ಆಚೆಗೆ ಬರ್ಬೇಕಾಗತ್ತೆ.